ಸ್ನೇಹಿತರೆ, ಹೊಸ ಕತೆಗೆ ಸ್ವಾಗತ. ನನ್ನ ಹೆಸರು ಸಂಜಯ್ ಶರ್ಮಾ. ವಯಸ್ಸು 30. ಇತ್ತೀಚೆಗೆ ನನ್ನ ಮದುವೆಯಾಗಿ 3 ತಿಂಗಳು ಕಳೆದಿದ್ದವು. ನನ್ನ ಮದುವೆಯಾದಾಗಿನಿಂದ ಬೆಳಗ್ಗೆ ಆಫೀಸಿಗೆ ಹೋಗಲು ಕೆಲವೊಮ್ಮೆ ಸ್ವಲ್ಪ ತಡವಾಗಿತ್ತಿತ್ತು. ಕಾರಣ ಎಲ್ಲರಿಗೂ ತಿಳಿದಿರುತ್ತದೆ ಎಂದು ಭಾವಿಸಿದ್ದೇನೆ. ಪ್ರತಿದಿನದಂತೆ ಅಂದು ಕೂಡ ಸ್ವಲ್ಪ ತಡವಾಗಿತ್ತು. ಕಳೆದ ಒಂದು ವಾರದಿಂದ ಇದೇ ಗತಿಯಾಗಿದ್ದರಿಂದ ಮೇಲಧಿಕಾರಿ ಗೋಳು ಇಡುತ್ತಿದ್ದರು. ನಾನು ಅವರಿಗೆ ಸಮಾಧಾನ ಮಾಡಿ ಹೆಂಗೋ ಮುಂದುವರೆಸಿಕೊಂಡು ಹೊರಟಿದ್ದೆ. ಆದರೆ ಅವತ್ತು ಮೇಲಧಿಕಾರಿ ನನ್ನ ಮೇಲೆ ಗರಂ ಆಗಿ ಹೆಚ್ಚು ಹೆಚ್ಚು ಮಾತನಾಡಲು ಆರಂಭಿಸಿದರು. ನಾನು ಏನು ಹೇಳಬೇಕು ಎಂದು ತೋಚದೆ ಅವರ ಮುಂದೆ ಸುಮ್ಮನೆ ತಲೆ ತಗ್ಗಿಸಿ ನಿಂತುಬಿಟ್ಟೆ. ಆದರೆ ಅವರು ನನ್ನನ್ನು ಅಪರಾಧಿಯಂತೆ ತಮ್ಮ ಮುಂದೆ ನಿಲ್ಲಿಸಿಕೊಂಡು ಮನಸ್ಸೋ ಇಚ್ಛೆಯಂತೆ ಮಾತಾಡಲು ಆರಂಭಿಸಿದರು. ಏನ್ರೀ ಸಂಜಯ್, ನೀವೇ ಹೊಸದಾಗಿ ಮದುವೆಯಾಗಿದ್ದೀರಾ ಅಥವಾ ಜಗತ್ತಲ್ಲಿ ಬೇರೆ ಯಾರಾದ್ರೂ ಆಗಿದ್ದಾರಾ ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿದರು. ಅಲ್ಲಿ ನಿಮ್ಮನ್ನ ಪ್ರಮೋಟ್ ಮಾಡೋಕೆ ಇಲ್ಲಿ ನಾನೇ ಸೈನ್ ಮಾಡಬೇಕು, ನೀವು ನೋಡಿದ್ರೆ ಇಷ್ಟು ತಡವಾಗಿ ಆಫೀಸಿಗೆ ಬರ್ತೀರಿ, ತುಂಬಾ ದಿನದಿಂದ ನೀವು ಲೇಟ್ ಆಗಿ ಬರೋದನ್ನು ನೋಡ್ತಾ ಇದ್ದೀನಿ, ನಿಮ್ಮನ್ನ ಪ್ರಮೋಟ್ ಮಾಡಕ್ಕೆ ಆಗಲ್ಲ, ಕರೆಕ್ಟ್ ಆಗಿ ಕೆಲಸಕ್ಕೆ ಬರೋಕೆ ಆಗಲ್ಲ ಅಂದ್ರೆ ರಾಜೀನಾಮೆ ಕೊಡ್ರಿರಿ ಎಂದು ರೇಗಿದರು. ನಾನು ಅವರ ಮುಂದೆ ಕೈಕಟ್ಟಿ ನಿಂತು, ಸ್ವಾರಿ ಸರ್, ಇನ್ನು ಮುಂದೆ ಹೀಗೆಲ್ಲ ಆಗಲ್ಲ, ದಯವಿಟ್ಟು ಹಾಗೆಲ್ಲ ಮಾಡಬೇಡಿ ಎಂದು ಕೇಳಿಕೊಂಡೆ. ಆಗ ಅವರು ನಿಧಾನ ಧ್ವನಿಯಿಂದ ಕೇವಲ ನನಗೆ ಮಾತ್ರ ಕೇಳುವಂತೆ, ಅದೆಲ್ಲ ಆಗಲ್ಲಿ, ಇದಕ್ಕೇನಾದರೂ ನೀವು ಪ್ರತಿಯಾಗಿ ನನಗೆ ಏನಾದ್ರೂ ಕೊಡಬೇಕಲ್ವಾ ಎಂದು ಕೇಳುತ್ತಾ ಇದ್ರು. ನಾನು ಸ್ವಲ್ಪ ನಿಟ್ಟುಸಿರು ಬಿಟ್ಟು, ಸರಿ ಏನು ಬೇಕು ಹೇಳಿ ಸಾರ್, ಖಂಡಿತ ಆಗುತ್ತೆ ಎಂದು ಹೇಳಿದೆ. ಆಗ ಅವರು, ನಿಮ್ಮ ಹೆಂಡತಿಯನ್ನು ಸಂಜೆ 6 ಗಂಟೆಗೆ ನಮ್ಮ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಬಂದು ಬಿಡಿ, ನಾನು ಕಾಯ್ತಾ ಇರ್ತೇನೆ, ವಿಷಯ ಬೇರೆಯವರಿಗೆ ತಿಳಿಯಲ್ಲ ಎಂದು ಹೇಳಿದರು. ನಾನು ಒಂದು ಕ್ಷಣ ದಂಗಾಗಿ ಹೋದೆ. ಕೋಪದಿಂದ ಅವರನ್ನು ನೋಡಲು ಆರಂಭಿಸಿದೆ. ಆಗ ಅವರು, ಏನ್ರಿ ಏನ್ ಮುಖ ನೋಡ್ತೀರಾ, ಇದು ಸರ್ಕಾರಿ ಆಫೀಸು, ನಿಮ್ಮ ಮನೆಯಲ್ಲ ಎಂದು ಗದರಿದರು. ಆಗ ಅಕ್ಕಪಕ್ಕದ ಕೋಣೆಯಲ್ಲಿ ಕೆಲಸ ಮಾಡುತ್ತಿದ್ದ ಇನ್ನೂ ಕೆಲವು ಅಧಿಕಾರಿಗಳು ಬಂದು, ಏನಾಯ್ತು ಸರ್, ಏನಾಯ್ತು ಎಂದು ಕೇಳಿದರು. ಆಗ ನನ್ನ ಮುಂದೆ ಕುಳಿತಿದ್ದ ಮೇಲಧಿಕಾರಿ ಅವರಿಗೆಲ್ಲ ಏನೂ ಇಲ್ಲ ಹೋಗಿ ಎಂದು ಕಳಿಸಿದ. ನಂತರ ನಾನು ಅಟೆಂಡೆನ್ಸ್ ಪುಸ್ತಕದಲ್ಲಿ ಸಹಿ ಹಾಕಿ ನನ್ನ ಕ್ಯಾಬಿನ್ಗೆ ಕೆಲಸ ಮಾಡಲು ಬಂದು ಕುಳಿತುಕೊಂಡೆ. ಇದನ್ನು ಹೇಗೆ ನಿಭಾಯಿಸುವುದು, ನನ್ನ ಹೆಂಡತಿಗೆ ಇದೆಲ್ಲವೂ ತಿಳಿದರೆ ನಾನು ಅವಳ ದೃಷ್ಟಿಯಲ್ಲಿ ಯಾವ ಮಟ್ಟಕ್ಕೆ ಇಳಿಯಬಹುದು ಎಂಬ ದೊಡ್ಡ ಚಿಂತೆ ನನ್ನನ್ನು ಕಾಡಲು ಆರಂಭಿಸಿತು. ಮೇಲಧಿಕಾರಿ ಹೇಳಿದ ಮಾತುಗಳು ನನ್ನ ಕಿವಿಯಲ್ಲಿ ಗುಯ್ಗುಟ್ಟುತ್ತಿದ್ದವು. ಅವರು ನನ್ನನ್ನು ರಿಸೈನ್ ಮಾಡಿ ಹೋಗು ಎಂದು ಹೇಳಿದ ಮಾತುಗಳು ನನಗೆ ಪದೇ ಪದೇ ಕೇಳಿ ಮುಂದೇನು ಮಾಡಬೇಕು ತಿಳಿಯಲಿಲ್ಲ. ನನ್ನ ಪ್ರಮೋಷನ್ ಆದರೆ ಬೇರೆ ಊರಿಗೆ ಹೋಗಿ ಹೆಂಡತಿಯ ಜೊತೆಗೆ ಆರಾಮದಾಯಕ ಜೀವನ ನಡೆಸಬಹುದು ಎಂದು ಒಂದು ಕಡೆ ಯೋಚಿಸುವ ಮನಸ್ಸು ನನ್ನನ್ನು ಗೊಂದಲಕ್ಕೆ ಎಡೆಮಾಡಿ ಕೊಟ್ಟಿತು. ಅದೇ ಚಿಂತೆಯಲ್ಲಿ ಎಲ್ಲಾ ಫೈಲುಗಳನ್ನು ನೋಡಿದೆ. ನಂತರ ನನ್ನ ಆಫೀಸಿನ ಎಲ್ಲಾ ಕೆಲಸ ಮಾಡಿ ಮುಗಿಸಿದೆ. ಕೆಲಸ ಮುಗಿದ ನಂತರ ಮನೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಈ ಮೇಲಧಿಕಾರಿ ನನ್ನ ಕ್ಯಾಬಿನ್ಗೆ ಬಂದು ಗೆಸ್ಟ್ ಹೌಸ್ನಲ್ಲಿ ಕಾಯ್ತಾ ಇರ್ತೀನಿ, ಕಾಯ್ತಾ ಇರ್ತೀನಿ ಎಂದು ಹೇಳಿ ಹೊರಟು ಹೋದನು.
ನಾನು ಚಿಂತೆಯಲ್ಲಿ ಮೌನದ ಮುಖ ಹೊತ್ತುಕೊಂಡು ಮನೆಯ ದಾರಿ ಹಿಡಿದೆ. ತಲೆ ತಗ್ಗಿಸಿಕೊಂಡು ಚಿಂತೆಯಲ್ಲಿ ಮನೆಗೆ ಹೋಗುವಾಗ ದಾರಿಯಲ್ಲಿ ಸಾರ್, ದಾನ ಮಾಡಿ ಸಾರ್ ಎಂದು ಹೆಣ್ಣು ಮಗಳೊಬ್ಬಳು ಕೂಗಿದ ಧ್ವನಿ ಕೇಳಿಸಿತು. ನಾನು ತಕ್ಷಣ ಅವಳ ಕಡೆ ನೋಡಿ ಹಣ ಇಲ್ಲಮ್ಮ ಅಂತ ಮುಂದೆ ನಡೆದೆ. ಆಗ ಅವಳು, ಏನ್ ಸರ್, ಇಷ್ಟು ಒಳ್ಳೆ ಬಟ್ಟೆ ಹಾಕಿದ್ದೀರಾ, ಜೇಬಲ್ಲಿ 5-10 ರೂಪಾಯಿ ಇರಲ್ವೇ ಎನ್ನುತ್ತಾ ನನ್ನ ಸನಿಹಕ್ಕೆ ಬಂದು ದಾನ ಕೇಳಲು ಆರಂಭಿಸಿದಳು. ಪಕ್ಕದಲ್ಲಿ ಹೊರಟಿದ್ದ ಕೆಲವರು 10-20 ರೂಪಾಯಿ ಕೊಟ್ಟು ಅವಳ ಕೈಗೆ ಕೈತಾಕಿಸಿಕೊಂಡು ಅವಳನ್ನೊಮ್ಮೆ ನೋಡಿಕೊಂಡು ಹೋಗುತ್ತಿದ್ದರು. ನಾನು ಅವಳಿಗೆ ದುಡ್ಡಿಲ್ಲ, ಮತ್ತೆ ಸಿಕ್ಕಾಗ ಖಂಡಿತ ಕೊಡ್ತೀನಿ ಎಂದು ಹೊರಡಲು ಮುದಾಂದೆ. ಆಗ ಅವಳು, ಅಯ್ಯೋ ಕೊಡಿ ಸಾರ್, ನಿಮ್ಮತ್ರ ಖಂಡಿತ ದುಡ್ಡಿದೆ, ಜೇಬಲ್ಲಿ ಕೈಹಾಕಿ ನೋಡಿ ಸಿಗುತ್ತೆ ಎಂದು ಕೇಳಿದಳು. ನಾನು, ಏನಮ್ಮ, ಇಲ್ಲ ಅಂದ್ರೆ ಅರ್ಥ ಆಗಲ್ವಾ ಎಂದು ಅವಳ ಮೇಲೆ ಜೋರಾಗಿ ರೇಗಿದೆ. ನಿನ್ನ ಕೈಕಾಲು ಗಟ್ಟಿಯಾಗಿದೆ, ದುಡಿದು ತಿನ್ನೋಕೆ ಏನಾಗಿದೆ ನಿನಗೆ, ನೋಡಲು ಕೂಡ ಇಷ್ಟು ಚೆನ್ನಾಗಿ ಇದೆಯಾ, ನಾಚಿಕೆಯಾಗಲ್ವಾ ಎಂದು ಕೇಳಿದೆ. ಆಗ ಅವಳು, ಇದಕ್ಕೆಲ್ಲ ನಾಚಿಕೆ ಅಡ್ಡಿ ಬರಲ್ಲ ಸಾರ್, ಹೊಟ್ಟೆಯ ಹಸಿವು ಯಾವ ಕೆಲಸವನ್ನು ಬೇಕಾದರೂ ಮಾಡಿಸುತ್ತದೆ ಎಂದು ಮುಖ ಸಪ್ಪೆ ಮಾಡಿ ಹೇಳಿದಳು. ನಾನು ಸುಮ್ಮನೆ ನನ್ನ ದಾರಿಯನ್ನು ಹಿಡಿದೆ. ಮನೆಗೆ ಬಂದ ನಂತರ ನನ್ನ ಹೆಂಡತಿಯ ಮುಖವನ್ನೊಮ್ಮೆ ನೋಡಿದೆ. ಅವಳಿಗೆ ನನ್ನ ಮುಂದೆ ಬಂದು ನೆಲೆಸಿರುವ ದೊಡ್ಡ ಸವಾಲನ್ನು ಹೇಗೆ ತಿಳಿಸಬೇಕು ಎಂದು ಚಿಂತಿಸುತ್ತಾ ಸೋಫಾದಲ್ಲಿ ಕುಳಿತುಕೊಂಡೆ. ಆಗ ನನ್ನ ಹೆಂಡತಿ, ಏನ್ರಿ, ಯಾಕೋ ಇವತ್ತು ನೀವು ತುಂಬಾ ಸುಸ್ತಾದಂತೆ ಕಾಣ್ತಾ ಇದ್ದೀರಾ, ತಲೆನೋವ, ಮಸಾಜ್ ಏನಾದ್ರೂ ಮಾಡ್ಲಾ ಎಂದು ಕೇಳಿದ್ಲು. ನಾನು ಪರ್ವಾಗಿಲ್ಲ ಕಣೆ ಎಂದಾಗ ಅವಳು, ಸರಿ ಮನೇಲಿ ತರಕಾರಿ ಖಾಲಿಯಾಗಿದೆ, ಮಾರ್ಕೆಟ್ಗೆ ಹೋಗಿ ಬನ್ನಿ ಎಂದು ಹೇಳಿದಳು. ನಾನು ಸರಿ ಎಂದು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದುಕೊಂಡು ಬೇರೆ ಬಟ್ಟೆ ಹಾಕಿದ ನಂತರ ಆಟೋ ಹಿಡಿದುಕೊಂಡು ಮಾರ್ಕೆಟ್ ಹೋದೆ. ಅಲ್ಲಿ ತರಕಾರಿಯೆಲ್ಲ ತೆಗೆದುಕೊಂಡು ಮನೆಯ ಕಡೆ ಹೊರಡುವಾಗ ಸೀರೆಯುಟ್ಟ ಚೆಲುವೆಯೊಬ್ಬಳು ನಡೆದುಕೊಂಡು ನನ್ನ ಹತ್ತಿರಕ್ಕೆ ನಡೆದುಕೊಂಡು ಬರುತ್ತಿರುವುದು ಕಾಣಿಸಿತು. ಆ ಸಹಜ ಸುಂದರಿಯನ್ನು ನೋಡಿ ಇವಳನ್ನು ಎಲ್ಲೋ ನೋಡಿದ್ದೇನೆ, ಎಲ್ಲಿ ಎಂದು ನೆನಪಿಗೆ ಬರುತ್ತಿಲ್ಲವಲ್ಲ ಎಂದು ಯೋಚಿಸಲು ಮುಂದಾದೆ. ಆಗ ಅವಳು, ಹಾಯ್ ಸರ್, ತರಕಾರಿ ತಗೊಳ್ಳೋಕೆ ಬಂದಿದ್ದೀರಾ ಎಂದು ಕೇಳಿದ್ಲು. ನಾನು ಅವಳ ಧ್ವನಿಯನ್ನು ಕೇಳಿದ ತಕ್ಷಣವೇ ಅಯ್ಯೋ ಇವಳು ಆಗ ತಾನೇ ಭೇಟಿಯಾಗಿದ್ದ ಭಿಕ್ಷುಕಿ ಎಂದು ಗುರುತಿಸಿಬಿಟ್ಟೆ. ನಾನು, ಏನಮ್ಮ, ಒಂದು ಗಂಟೆಯ ಹಿಂದೆ ಆತರ ಇದ್ದೋಳು ಈಗ ಇಷ್ಟು ಸ್ಮಾರ್ಟ್ ಆಗಿದ್ಯಾ, ಏನು ವಿಷಯ ಅರ್ಥಾನೇ ಆಗ್ತಿಲ್ವಲ್ಲ ಎಂದು ಕೇಳಿದೆ. ಆಗ ಅವಳು, ಅಯ್ಯೋ ಸಾರ್, ನನ್ನನ್ನು ಗುರುತಿಸಿ ಬಿಟ್ರಾ, ನನ್ನ ಹೆಸರು ಸೋನು ಅಂತ, ನನ್ನದು ಹಗಲಲ್ಲಿ ಆ ಕೆಲಸ, ಸಂಜೆ ಈ ಕೆಲಸವೆಂದು ಹೇಳಿದಳು. ನಂತರ ಅವಳು, ಹೊಟ್ಟೆ ಸರ್, ನಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಏನಾದ್ರೂ ಒಂದು ಕೆಲಸ ಮಾಡಬೇಕಲ್ವಾ ಎಂದು ನಂತರ ನನ್ನ ಸನಿಹಕ್ಕೆ ಬಂದು ಎಷ್ಟು ಕೊಡ್ತೀರಾ ಹೇಳಿ ಸಾರ್ ಎಂದು ಕೇಳಿದ್ಲು. ಅವಳು ಕೇಳಿದ ರೀತಿಗೆ ನಾನು ಒಂದು ಕ್ಷಣ ದಂಗಾಗಿ ಹೋದೆ. ನಾನು ಸುಮ್ಮನೆ ಮಾತಾಡದೆ ನಿಂತದ್ದು ನೋಡಿ, ಸರ್ ಜಾಗ ನನ್ನದು ಎಂದಾದರೆ 1,000 ಕೊಡಿ, ಜಾಗ ನಿಮ್ಮದಾದರೆ 2,000 ಎಂದು ಹೇಳಿದಳು.
ಆಗ ನಾನು ಒಂದು ಕ್ಷಣ ಯೋಚಿಸಿದೆ. ಜಾಗ ನನ್ನದೇ, ಆದರೆ ನೀನು ನಿನ್ನ ಶೈಲಿಯಲ್ಲಿ ಬರಬಾರದು, ನನ್ನ ಹೆಂಡತಿಯಾಗಿ ಬರಬೇಕು ಎಂದು ಕೇಳಿಕೊಂಡೆ. ಆಗ ಅವಳು ಒಂದು ಕ್ಷಣ ಯೋಚಿಸಿದರೂ ಕೂಡ ಸರಿ ಸಾರ್, ಖಂಡಿತ ಬರ್ತೀನಿ ಎಂದು ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಳು. ಅಲ್ಲಿ ನಾನು ತೆಗೆದುಕೊಂಡಿದ್ದ ತರಕಾರಿ ಚೀಲವನ್ನು ಇಟ್ಟು ನೆಲದ ಮೇಲೆ ಕುಳಿತುಕೊಂಡೆ. ಅವಳು ಕೋಣೆಯ ಒಳಗೆ ಹೋಗಿ ಕೊರಳಿಗೆ ತಾಳಿ, ಕೈಯಲ್ಲಿ ಬಳೆ, ಹಣೆಗೆ ಸಿಂಧೂರ, ಕೊರಳಿಗೆ ಸರ ಮತ್ತು ಕೆಂಪು ಬಣ್ಣದ ಸೀರೆ ಧರಿಸಿಕೊಂಡು ಹೊರಗೆ ಬಂದಳು. ಯಾರಾದರೂ ಅಪರಿಚಿತರು ನೋಡಿದರೆ ಅವಳನ್ನು ಖಂಡಿತ ನನ್ನ ಹೆಂಡತಿಯೇ ಅಂದುಕೊಳ್ಳುವಂತೆ ಸಿದ್ಧಳಾದಳು. ನೋಡಮ್ಮ, ನೀನು ಇಲ್ಲಿಂದ 1 ಗಂಟೆಯವರೆಗೂ ನನ್ನ ಹೆಂಡತಿ ಎಂದು ತಿಳಿದುಕೋ. ಅವರು ಕೇಳಿದರೆ ಏನೇ ಹೇಳಿದರು ನಿನ್ನ ಮಾತು ನಿಲ್ಲಿಸಬಾರದು. ಅವರಿಗೆ ಒಂದು ಕ್ಷಣ ನಿಂತ ನೆಲವೇ ಕುಸಿದಂತೆ ಮತ್ತು ದಂಗಾಗುವಂತೆ ಮಾಡಬೇಕು ಎಂದು ಹೇಳಿದೆ. ಆಗ ಅವಳು ಸರಿ ಸರ್, ನೀವು ಹೇಳಿಕೊಟ್ಟಂತೆ ಮಾಡುತ್ತೇನೆ ಎಂದು ನನ್ನ ಕೈಗೆ ತನ್ನ ಸ್ಕೂಟಿಯ ಕೀ ಕೊಟ್ಟಳು. ಇಬ್ಬರು ಸೇರಿ ಮೇಲಧಿಕಾರಿಯ ಗೆಸ್ಟ್ ಹೌಸ್ನ ಗೇಟ್ ಬಳಿಗೆ ಬಂದೆವು. ಅಧಿಕಾರಿ ನಮ್ಮನ್ನು ನಗುತ್ತಾ ಸ್ವಾಗತಿಸಿಕೊಂಡರು. ಗೆಸ್ಟ್ ಹೌಸ್ನ ಸೆಕ್ಯೂರಿಟಿ ಗಾರ್ಡ್ ನನ್ನ ಹತ್ತಿರವೇ ನಿಂತುಕೊಂಡಿದ್ದ. ನಾನು ಸೆಕ್ಯೂರಿಟಿಯ ಜೊತೆ ಗೇಟ್ ಹತ್ತಿರ ಬಂದು 1 ಗಂಟೆ ಹೊರಗೆ ಮಾರ್ಕೆಟ್ ಸುತ್ತಿಕೊಂಡು ಮರಳಿ ಹೋಗಿ ಗೇಟ್ ಬಳಿ ನಿಂತುಕೊಂಡೆ. ನಂತರ ಅಲ್ಲಿಂದ ಸೋನು ನಿಧಾನಕ್ಕೆ ಹೊರಗೆ ಬಂದಳು. ನಾವಿಬ್ಬರೂ ಅಲ್ಲಿಂದ ನಗುತ್ತಾ ಹೊರಗೆ ಬಂದೆವು. ತಕ್ಷಣ 2000 ರೂಪಾಯಿಯನ್ನು ಅವಳ ಕೈಗೆ ಇಟ್ಟೆ. ಆಗ ಅವಳು ನಗುತ್ತಾ ಮತ್ತೆ ಗಿರಾಕಿಗಳಿದ್ದಾಗ ನನ್ನನ್ನು ಮರೆಯಬೇಡಿ ಸಾರ್ ಎಂದು ಕೇಳಿದಳು. ನಾನು ಸರಿ ಕಣಮ್ಮ ಎಂದು ಅವಳಿಗೆ ತುಂಬು ಹೃದಯದ ಧನ್ಯವಾದಗಳು, thanks ಎಂದು ಹೇಳಿದೆ. ಆಗ ಅವಳು ಪರ್ವಾಗಿಲ್ಲ ಬಿಡಿ ಸಾರ್ ಎಂದು ತನ್ನ ಮನೆಗೆ ಕರೆದುಕೊಂಡು ಹೋದಳು. ಅಲ್ಲಿಂದ ನಾನು ತರಕಾರಿ ಚೀಲವನ್ನು ತೆಗೆದುಕೊಂಡು ಮನೆಗೆ ಹೋದೆ. ಮನೆಗೆ ಬಂದಾಗ ಸ್ಕೂಟಿಯಲ್ಲಿ ಹಿಂದೆ ಕೆಂಪು ಸೀರೆ, ಹಣೆಗೆ ಸಿಂಧೂರ, ಕೊರಳಲ್ಲಿ ತಾಳಿ, ಕೈಗೆ ಹಸಿರಾದ ಬಳೆ ತೊಟ್ಟಿರುವ ಮುದ್ದಾದ ಹುಡುಗಿಯನ್ನು ಕೂರಿಸಿಕೊಂಡು ಹೋದದ್ದು ಹೆಂಡತಿಗೆ ತಿಳಿದರೆ ಏನು ಮಾಡಬೇಕು ಎಂದು ಒಂದು ಕ್ಷಣ ಯೋಚಿಸಿದೆ. ಆಗ ನನಗೆ ನಿಂತ ನೆಲವೇ ಕುಸಿದಂತಾಯಿತು. ಆದರೂ ವಿಷಯ ತಿಳಿದಿಲ್ವಲ್ಲ, ಯಾಕೆ ಸುಮ್ಮನೆ ಚಿಂತೆ ಎಂದು ಸುಮ್ಮನಾದೆ. ಮರುದಿನ ಸಾಹೇಬ್ರು ನನ್ನ ಪ್ರಮೋಷನ್ ಲೆಟರ್ಗೆ ಸಹಿ ಹಾಕಿದರು. ಅವರು ತಾನು ಮಾಡಿದ ತಪ್ಪಿಗೆ ನನ್ನ ಹತ್ತಿರ ಬಂದು ಕ್ಷಮೆ ಕೇಳಿದರು. ಅವರ ಕೆನ್ನೆ ಊದಿಕೊಂಡಿತ್ತು. ನಾನು ಹೇಳಿದಂತೆ ಸೋನು ಚೆನ್ನಾಗಿ ಪಾಠ ಕಲಿಸಿದ್ದಳು. ಬೇರೆಯವರನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಅಧಿಕಾರಿಗೆ ಒಳ್ಳೆಯ ಪಾಠ ಕಲಿಸಿರುವುದು ನನಗೆ ಖುಷಿ ನೀಡಿತು. ನಾನು ಸೋನು ಹತ್ತಿರ ಅಧಿಕಾರಿಗೆ ಒಳ್ಳೆಯ ರೀತಿಯಲ್ಲಿ ಪಾಠ ಕಲಿಸು, ಮುಂದೆ ಆತ ಬೇರೆ ಯಾರೊಂದಿಗೂ ಈ ರೀತಿಯಾಗಿ ನಡೆದುಕೊಳ್ಳಬಾರದು ಎಂದು ಹೇಳಿದ್ದೆ. ಅವಳು ಇದಕ್ಕೆಲ್ಲ ನಾನು ಸರಿಯಾಗಿ ಪಾಠ ಕಲಿಸಿ ಬರ್ತೀನಿ ಸಾರ್, ನಿಮ್ಮಂತ ಒಳ್ಳೆಯ ಮನುಷ್ಯರಿಗೆ ಸಹಾಯ ಮಾಡಲು ಅವಕಾಶ ಸಿಕ್ಕದ್ದು ನನ್ನ ಪುಣ್ಯ ಎಂದು ಹೇಳಿ ಹೋಗಿದ್ದಳು. ಅಲ್ಲಿ ಅಧಿಕಾರಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿ ತನ್ನ ಮನೆ ಹೆಣ್ಣುಮಕ್ಕಳಿಗೆ ಈ ಪರಿಸ್ಥಿತಿ ಬಂದರೆ ಏನು, ಎಲ್ಲ ಮನೆಯವರು ಒಂದೇ ಅಲ್ವಾ ಸಾರ್? ನನ್ನ ಗಂಡನಿಗೆ ಪ್ರಮೋಷನ್ ಕೊಡದೆ ಏನಾದರೂ ತೊಂದರೆ ಕೊಟ್ಟರೆ ನಿಮ್ಮನ್ನು ಜೈಲಿಗೆ ಹಾಕಿಸುತ್ತೇನೆ ಎಂದು ಹೇಳಿ ಬಂದಿದ್ದಳು. ನಂತರ ಅಲ್ಲಿಂದ ನನಗೆ ಪ್ರಮೋಷನ್ ಸಿಕ್ಕಿ ಬೇರೆ ಊರಿನ ಕಡೆ ನನ್ನ ಹೆಂಡತಿಯನ್ನು ಕರೆದುಕೊಂಡು ಬಂದುಬಿಟ್ಟೆ.
ಸೋನು ಮಾಡಿದ ಸಹಾಯದ ಋಣ ತೀರಿಸಲು ನಾನು ಒಂದು ದಿನ ಅವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಬಂದು ನನ್ನ ಕೈಲಾದಷ್ಟು ಹಣ ನೀಡಿ ನನ್ನ ಮನೆಯಲ್ಲಿ ಊಟ ಮಾಡಿಸಿ ಕಳಿಸಿದೆ. ನನ್ನ ಅತಿಥಿ ಸತ್ಕಾರಕ್ಕೆ ಅವಳು ದುಃಖಿತಳಾಗಿ ಒಳ್ಳೆಯದನ್ನು ಬಯಸಿ ಹೊರಟು ಹೋದಳು. ಇಂದಿನ ಕತೆ ಈ ರೀತಿಯಾಗಿದೆ. ಸ್ನೇಹಿತರೆ, ಕಥೆಯಲ್ಲಿ ಏನಾದರೂ ದೋಷಗಳಿದ್ದರೆ, ಅಕ್ಷರಗಳಲ್ಲಿ ಏನಾದರೂ ದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ, ಸಹಕರಿಸಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಮತ್ತೊಂದು ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.